ಒಂದೇ ಥರ ಪಲ್ಯ ತಿಂದು ತಿಂದು ಬೇಜಾರಾಗೈತೆ ನಿಮಗೆ. ಹಾಗಾದ್ರೆ ಇಲ್ಲೇ ಉಳ್ಳಾಗಡ್ಡಿ ಪಲ್ಯ ಮಾಡತ್ತೀನಿ ನೋಡ್ರಿ ನಾನು. ಮತ್ತು ಎಷ್ಟು ಮಸ್ತ್ ಐತಂದ್ರೆ ಚಪಾತಿ, ರೊಟ್ಟಿ, ಅನ್ನ ಅಷ್ಟಕ್ಕೂ ಹೊಂತೈತಿ. ಮತ್ತು ಹೋಟೆಲ್ನಾಗ ಮಾಡಿದ್ಕಿಂತ ರುಚಿ ಹೆಚ್ಚೈತಿ. ಯಾಕಂದ್ರೆ ಮನೆಯೊಳಗೆ ಪ್ರೀತಿಯಿಂದ ಮಾಡಿರ್ತೀವಿ, ಎಲ್ಲರೂ ತಿನ್ನಲಿ ಚಲೋ ತಂಗಿರಲಿ ಅಂತ ಹೇಳಿ ಮಾಡಿರ್ತೀವಲ್ಲ, ಹಾಗಾಗಿ ಉಳ್ಳಾಗಡ್ಡಿ ಪಲ್ಯ ಅಷ್ಟು ಚಲೋ ಆಗೈತಿ. ನೀವು ಒಂದು ಸತಿ ಎಲ್ಲ ಪಲ್ಯ ತಿಂದು ತಿಂದು ಬೇಜಾರಾಗಿದ್ರೆ ಇದೊಂದು ಡಿಫ್ರೆಂಟ್ ಸ್ಟೈಲ್ ಮಾಡ್ಕೊಂಡು ತಿಂದು ನೋಡಿರಿ, ನಿಮ್ಗೆ ಗೊತ್ತಾಕೈತಿ. ಈಗ ಒಂದು 6 ಉಳ್ಳಾಗಡ್ಡಿ ತೊಗೊಂಡಿದ್ನಲ್ರಿ ನಾನು, ಅವನು ಈ ಥರ ಸಣ್ಣಗೆ ಹೆಚ್ಚಿಟ್ಕೊಂಡೇನಿ ನೋಡ್ರಿ ಎಲ್ಲ. ಈಗ ಒಂದು ಅರ್ಧ ಬಟ್ಲ ಕೊಬ್ಬರಿ ತೊಗೊತೇನೆ ರೀ ನಾನು, ಸಣ್ಣಗೆ ಹೆಚ್ಚಿಟ್ಕೊಂಡೇನಿ. ಅದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಪೂರ ನುಣ್ಣಗೆ ರುಬ್ಕೊಂಬರೋಣ್ರಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇಷ್ಟು ಸಾಕ್ರಿ ನಮಗೆ. ನೀರು ಇರ್ಬೇಕು, ಭಾಳ ದಪ್ಪ ಇರಬಾರ್ದ್ರಿ. ಪೂರ ನೀರು ಹಾಕಿ ಹಾಕಿ ಒಂದು ಸ್ವಲ್ಪನೂ ತರಿ ತರಿ ಇರಬಾರ್ದ್ರಿ. ಇಷ್ಟು ನುಣ್ಣಗೆ ರುಬ್ಕೊಂಬರ್ರಿ. ಅಂದ್ರೆ ಹಾಲು ಗತಿ ಆಕೈತ್ರಿ, ಸಾಫ್ಟ್ ಆಕೈತಿ ಪಲ್ಯ. ಹಂಗೆ ತರಿ ತರಿ ಇದ್ರೆ ಅದು ಚಲೋ ಆಗೋದಿಲ್ಲ ಪಲ್ಯ, ಬರೀ ಕೊಬ್ಬರಿ ಕೊಬ್ಬರಿ ಸಿಗ್ತೈತಿ ಬಾಯಿ ಒಳಗೆ. ಈಗ ಒಂದು ಬಾಣಗೆ ಇಟ್ಕೊಂಡೀನಿ ನೋಡಿರಿ ಒಲೆ ಮೇಲೆ. ಅದಕ್ಕೆ 2 ಸ್ಪೂನ್ ಎಣ್ಣೆ ಹಾಕ್ಕೊಂಡೀನಿ, ಒಂದು ಅರ್ಧ ಸ್ಪೂನು ಸಾಸ್ವೆ, ಅರ್ಧ ಸ್ಪೂನ್ ಜೀರಿಗೆ, ಒಂದೆರಡು ಕಡ್ಡಿ ಕರಿಬೇವು. ಈಗ ಈರುಳ್ಳಿ ಎಲ್ಲ ಹೆಚ್ಚಿಟ್ಕೊಂಡಿದ್ನಲ್ರಿ, ಅವನ್ನ ಹಾಕೋತೇನೆ ನೋಡಿರಿ. ಒಂದು ಸತಿ ಈ ಪಲ್ಯ ಚಪಾತಿ ಮಾಡ್ಕೊತೀನಿ, ಚಪಾತಿ ಕೂಡ ಮಾಡ್ಕೊಂಡು ತಿನ್ನಿರಿ, ಭಾರಿ ಬೆಸ್ಟ್ ಇರ್ತೈತಿ. ಮತ್ತು ನೀವು ಯಾವ ಪಲ್ಯನೂ ಮಾಡೋಂಗೂ ಇಲ್ಲ ಈ ಪಲ್ಯ ಮಾಡಿಬಿಟ್ರೆ. ಯಾವ ಹೋಟೆಲ್ ಟೇಸ್ಟಿಗೂ ಕಡಿಮೆ ಇಲ್ಲ ಈ ಪಲ್ಯ, ಅಷ್ಟು ರುಚಿಯಾಗೈತಿ. ಈಗ ಅದನ್ನು ಉಳ್ಳಾಗಡ್ಡಿ ಒಂದು ಸ್ವಲ್ಪ ಕೆಂಪಗಾಗೋ ಮಾಟ ಹುರ್ಕೊಳೋಣ್ರಿ. ಒಂದು 5 ನಿಮಿಷ ಬಾಯಿ ಮುಚ್ಚಿಟ್ಬಿಟ್ರೆ ಚಲೋತ್ತಂಗೆ ಬೆಂದು ಬರ್ದ್ಬಿಡ್ತಾವೆ ನೋಡ್ರಿ ಅವು ಕೆಂಪಾಗಿ. ಒಂದು ಸ್ವಲ್ಪನೂ ಬಾಯೊಳಗೆ ಇದನ್ನು ಅನ್ಸೋದಿಲ್ಲ ರೀ, ಅಷ್ಟು ಚಲೋ ಆಕ್ಕಾವ. ಈಗೆಲ್ಲ ನೋಡ್ರಿ ಬೆಂದಾವ, ಕೆಂಪಗಾಗ್ಯಾವಲ್ರಿ. ಒಂದು ಅರ್ಧ ಸ್ಪೂನ್ ಅರ್ಶಿನ ಪುಡಿ, ಒಂದೆರಡು ಸ್ಪೂನು ಖಾರ ಹಾಕೋತೇನೆ ನೋಡ್ರಿ. ಖಾರ ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕೋರಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಮತ್ತು 1 ಸ್ಪೂನು ಸಕ್ಕರೆ ಹಾಕ್ಕೊಂಡೇನಿ ನೋಡ್ರಿ. ಹವಿಸ್ ಕಾಳು ಪುಡಿ ಒಂದು ಅರ್ಧ ಚಮಚ ಹಾಕ್ಕೊಂಡೇನಿ. ಮತ್ತು ಒಂದು ಮ್ಯಾಗಿ ಮಸಾಲ ಸಿಗ್ತೈತಲ್ರಿ, ಅದನ್ನ ಸಣ್ಣ ಪಾಕೆಟ್ ಇತ್ತು ಒಂದು, ಅದನ್ನ ಪೂರ ಹಾಕ್ಕೊಂಡೇನಿ ನಾನು. ಟೇಸ್ಟ್ ಮಕ್ಕಳಿಗೆ ಚಲೋ ಆಗ್ತೈತಲ್ಲ. ಮಕ್ಕಳು ಚಪಾತಿ ಒಂದು ತಿನ್ನೋ ಬದಲು ಎರಡೆರಡು ತಿಂತಾರೆ, ಟೇಸ್ಟ್ ನೋಡಿ. ಈಗ ಅದನ್ನು ಎಲ್ಲ ಮಸಾಲೆ ಕೂಡ್ಕೋಬೇಕಲ್ರಿ. ಒಂದು 5 ನಿಮಿಷ ಎಣ್ಣೆಯಾಗ ಹುರ್ಕೊಳೋಣ್ರಿ ಚಮಚಿಲಿ. ಈಗ ಒಂದು 5 ನಿಮಿಷ ಹುರ್ಕೊಳೋದು ಆತು ನೋಡ್ರಿ. ಈಗ ಅದು ಈಗ ಒಂದೆರಡು ಸ್ಪೂನು ಹುಣ್ಸೆಹಣ್ಣು ಹುಳಿ ಹಾಕೋತೇನೆ ನೋಡ್ರಿ. ಇದು ಹಾಕೋಣ ಬೇಕ್ರಿ, ಅಂದ್ರೆ ಟೇಸ್ಟ್ ಆಗ್ತೈತದ. ಆಗ ಇನ್ನೊಂದು 2 ನಿಮಿಷ ಹುರಿತೇನೆ ರೀ. ಹುರಿದಾದ್ಮ್ಯಾಗ ಕೊಬ್ಬರಿ ರುಬ್ಬಿಟ್ಟಿದ್ವಲ್ರಿ, ಅದನ್ನಿಷ್ಟು ಹಾಕೋತೇನೆ ನೋಡ್ರಿ.
ಭಾರಿ ಟೇಸ್ಟ್ ಆಗೈತ್ರಿ ಮತ್ತು ಅಷ್ಟು ನೋಡಾಕೂ ಅಷ್ಟು ಚಂದ ಕಾಣಿಸ್ತೈತಿ. ಏನೋ ಹೊಸ ಥರ ಆಗಿರ್ತೈತಿ. ಪನ್ನೀರ್ ಮಸಾಲ ಮಾಡಿರ್ತೇವಲ್ರಿ, ಅದಕ್ಕಿಂತನೂ ಚಲೋ ಆಗಿರ್ತೈತಿ ಇದು. ಈಗ ಅದನ್ನೂ ಒಂದು 10 ನಿಮಿಷ 15 ನಿಮಿಷ ಬೇಯಿಸ್ಕೊಂಡೋಣ್ರಿ ಬಾಯಿ ಮುಚ್ಚಿಟ್ಟು. ಮತ್ತು ಅದು ನಿಮಗೆ ನೀರು ಎಷ್ಟು ಬೇಕಲ್ಲ ಅಷ್ಟು ಹಾಕೋರಿ. ನಿಮ್ಗೆ ಎಷ್ಟು ಒಂದು ಸ್ವಲ್ಪ ದಪ್ಪ ಇದ್ರೆ ದಪ್ಪ ಬೇಕಂದ್ರೆ ದಪ್ಪ, ಇಲ್ಲಾಂದ್ರೆ ನಿಮ್ಗೆ ತೀರಾ ನೀರು ಬೇಕಂದ್ರೆ ನೀರು ಹಾಕ್ಕೊಂಡು ಕುದಿಸ್ಕೋಬೇಕ್ರಿ. ನಮ್ಗೆ ಹೆಂಗೆ ಬೇಕು ಹಂಗೆ ಮಾಡ್ಕೋಬೋದು. ಈಗ ಇದಿಷ್ಟು ರೆಡಿ ಆತ್ರಿ. ಒಂದಿಷ್ಟು ಬಾಯಿ ಮುಚ್ಚಿ ಒಂದು 10-15 ನಿಮಿಷ ಕುದಿಸೋಣ್ರಿ ಇದನ್ನ. ಈಗ ಒಂದು ಅರ್ಧ ಕುದಿಸಿದೆ ನೋಡ್ರಿ ಇದನ್ನ. ನೋಡ್ರಿ ಎಷ್ಟು ಎಣ್ಣೆ ಎಲ್ಲ ಮ್ಯಾಲೆ ಬಂದೈತಲ್ಲ. ಈಗ ಒಂದು ಇದು ಅರ್ಧ ಬೆಂದೈತಂತ ಅರ್ಧ. ಈಗ ನಾವು ಕೈ ಆಡ್ಸ್ಕೊಂತಿರ್ತೇವಲ್ಲ, ಮತ್ತು ಇನ್ನೊಂದು ಸ್ವಲ್ಪ ಬೇಯ್ತೈತೆ ಅದು. ಈಗ ಇದು ಲಾಸ್ಟ್ ಸ್ಟೆಪ್ ನೋಡ್ರಿ. ಆತ ಪಲ್ಯ ನಮ್ದು ಉಳ್ಳಾಗಡ್ಡಿ ಪಲ್ಯ ರೆಡಿ ಆತು. ಈಗ ಪೂರ ಬೆಂದು ಬಂದೈತಿ. ಮತ್ತು ಈಗ ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಉದಿಸ್ಬಿಟ್ವಿ ಅಂದ್ರೆ ಉಳ್ಳಾಗಡ್ಡಿ ಪಲ್ಯ ರೆಡಿ ಆಕೈತಿ. ಚಪಾತಿ, ಪೂರಿ, ದೋಸೆ ಮತ್ತು ರೊಟ್ಟಿ, ಅನ್ನ ಎಲ್ಲದಕ್ಕೂ ಕಾಂಬಿನೇಷನ್ ಮಸ್ತಾಗಿರ್ತೈತಿ. ಒಂದು ಸತಿ ನೀವು ಮಾಡ್ಕೊಂಡು ತಿಂದು ಕಮೆಂಟ್ ಮಾಡಿ ಹೇಳ್ರಿ ಪ್ಲೀಸ್. ಮತ್ತು ಸಬ್ಸ್ಕ್ರೈಬ್ ಮಾಡಿರಿ, ಮತ್ತು ಲೈಕ್ ಮಾಡಿರಿ. video ಹೆಂಗಾಗೈತೆ ಅನ್ನೋದು ಒಂದು ಕಮೆಂಟ್ ಮಾಡಿ ಹೇಳ್ರಿ. ನೋಡಿರಿ ಎಷ್ಟು ಮಸ್ತ್ ಬಂದೈತಿ ಪಲ್ಯ, ಭಾರಿ ಚಲೋ ಆಗೈತಿ. ನೀವು ಒಮ್ಮೆ ಮಾಡಿದ್ರಿ ಅಂದ್ರೆ ಮನೆಯೊಳಗೆ ನಿಮ್ಗೆ ಎಲ್ಲರೂ ಮಸ್ತಾಗೈತಿ ಅಂಥೇಳಿ ಇದನ್ನು ಮಾಡ್ತಾರೆ. ಹೆಣ್ಮಕ್ಳಿಗೆ ಅದ ಒಂದು ಬೇಕಾಗಿರ್ತೈತಿ. ಹೋಗಿ ಎಲ್ಲರೂ ಮಾಡಿದ್ದ ಅಡ್ಗೆ ಚೆಂದಾಗಿ ತಿನ್ನಲಿ ಮತ್ತು ಹೊಗಳ್ಳಿ ಅನ್ನೋದು ಆಸೆ ಇರ್ತೈತೆ ಅವ್ರದ್ದು. ಹಾಗಾಗಿ ಇದನ್ನೊಮ್ಮೆ ಮಾಡ್ಕೊಂಡು ತಿನ್ನಿರಿ. Thank you watching for.